ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
Hello sir.
Sir, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಸ್ವಿಫ್ಟ್ ಕಾರ್ ಗಾಡಿ ಕಳ್ಸಿಕೊಡಿದ್ರಿ, ಎಲ್ಲೋ ಬೋರ್ಡು ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತ್ರಿ ಮಾಡಲು?
ಎರಡು ಸಾವಿರದ ಹತ್ತೊಂಬತ್ತು ಸರ್, ಹದಿನೇಳು ಹತ್ತು ಎರಡು ಸಾವಿರದ ಹತ್ತೊಂಬತ್ತು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
Single owner sir.
ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ?
Yes sir.
ರನ್ನಿಂಗ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ಒಂದು ಲಕ್ಷದ ಐವತ್ತಾರು ಸಾವಿರ ಆಗಿದೆ ಸರ್.
ಸರ್, ಒಂದು ಲಕ್ಷದ ಐವತ್ತಾರು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ, ಶೋರೂಮ್ ರೆಕಾರ್ಡ್ ಸರ್. ವಿತ್ ಒಂದು ಬೋಲ್ಟ್ ಹಾಕ್ಸಿದ್ರು ಸಹ showroom record sir, history.
Okay, ಶೋರೂಮಲ್ಲೇ service ಮಾಡಿಸಿದ್ರೆ ಪ್ರತಿಯೊಂದು ಕೂಡ?
ಹೌದು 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 ಅಲ್ಲಿಂದ ಇಲ್ಲಿವರೆಗೂ ಶೋರೂಮ್ ಸರ್ವಿಸೆ.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟ್ ಸೈಡ್ದು, ಬ್ಯಾಕ್ ಸೈಡ್ದು, ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಇದೆ sir?
Sir, four tyres eighty percent ಇದೆ, ಸ್ಟೆಪ್ನಿ ಟೈರ್ ಫಾರ್ಟಿ ಪರ್ಸೆಂಟ್ ಇದೆ.
ಹೌದಾ?
ಹೌದು ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ ಸರ್?
ಸೂಪರ್ ಎಲ್ಲ ಇದೆ ಸರ್, ಭಾಳ ಚೆನ್ನಾಗಿದೆ. ಸ್ವಲ್ಪ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ಸು ಅವು ಇವು ಇದ್ದಾವೆ. ನಾವು ಮಾಡ್ಸಕ್ಕೆ ಹೋಗಿಲ್ಲ, ಯಾಕಂದರೆ ಮತ್ತೆ ಪೇಂಟ್ ಮಾಡ್ಸಿದ್ರೆ ಪೇಂಟ್ ಆಗಿದೆ ಅಂತಾರೆ ಅಂತಂದೇಳಿ ಪೇಂಟ್ ಏನು ಮಾಡ್ಸಕ್ಕೆ ಹೋಗಿಲ್ಲ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಶೋರೂಮಿಂದ ಬಂದರೆ ಗಾಡಿ ಹೆಂಗಿದೆ ಹಂಗೆ ಅದೇ ಪೇಂಟಲ್ಲೇ ಇದೆ.
ಓಕೆ, ಕ್ರ್ಯಾಶ್ ಆದರೂ ಪರವಾಗಿಲ್ಲ, ಒರಿಜಿನಾಲಿಟಿ ಶೋ ಯಾವ ಥರ ಇದೆ ಅದೇ ಥರ ಇಟ್ಟಿದ್ದೀರಾ?
ಹೌದು ಹೌದು, ಅದೇ ಸರ್, ಅದೇ ಸರ್.
ಓಕೆ, ಅದು ಬಿಟ್ಟರೆ ನಿಮ್ಮದು ಮೇಜರಾಗಿ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಸಣ್ಣ ಪುಟ್ಟ ಕ್ರ್ಯಾಸಸ್ ಆಗುತ್ತಂದ್ರೆ ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪ್ ಈ ಥರ ಏನೂ ಇಲ್ಲ ಸರ್ ಪ್ರಾಬ್ಲಮ್ಮು?
ಏನಿಲ್ಲ ಏನೇನಿಲ್ಲ sir, accident free vehicle.
Okay, ನಿಮ್ಮ ಕೈಯಲ್ಲಿ ಮಾತ್ರ ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಸರ್, ಎಲ್ಲ ಕ್ಲಿಯರ್ ಇದೆ ಸರ್.
ಏನು ಬರ್ತದೆ ಸರ್ ನಿಮ್ಮ ಕೈಯಲ್ಲಿ mileage vehicle?
Sir, twenty two ಬರುತ್ತೆ ಸರ್ ಲಾಂಗು.
ಹಾಂ.
ಸಿಟಿ ಟ್ವೆಂಟಿ ಬರುತ್ತೆ ಸರ್.
ಓಕೆ, ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಎಲ್ಲ ರನ್ನಿಂಗ್ ಇದೆ ಸರ್. ಈಗ ಹನ್ನೊಂದನೇ ತಿಂಗಳ ತನಕ ಎಲ್ಲ ರನ್ನಿಂಗ್ ಇದೆ.
ಹೌದಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಅಸೆಸರೀಸ್ ಎಲ್ಲ ಒಂದು ಏಯ್ಟಿ ತೌಸಂಡ್ ಹಾಕ್ಸಿದ್ದೆ ಸರ್ ನಾನು ಶೋರೂಮಿಗೆ ಡೆಲಿವರಿ ತೊಗೊಂಡಾಗ.
ಹ್ಞೂ.
ಒಂದು ಏಯ್ಟಿ ತೌಸಂಡ್ ಎಲ್ಲ ಕ್ರೋಮ್ ಐಟಮ್ಸು ಅವು ಇವು, ಸ್ಟೀರಿಯೋ, ಮ್ಯಾಟ್ಸು, ಸೀಟ್ ಕವರು ಅವೆಲ್ಲ ಸಿಕ್ಕಾಪಟ್ಟೆ ಎಲ್ಲ ಹಾಕ್ಸಿದ್ದೆ.
ಹಾಂ,
ಒಂದು ಏಯ್ಟಿ ತೌಸಂಡ್ ಆಗಿದೆ.
ಓಕೆ ಸರ್, ಇವಾಗ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದರೆ ಪವರ್ ಸ್ಟೇರಿಂಗ್ ಆಗಿರ್ಬೋದು, power window, A C work, music system ಇದೆಲ್ಲ ಕೂಡ ವರ್ಕಲ್ಲೇ ಇಟ್ಟಿದ್ದೀರಾ?
ಸರ್, ಟೂರ್ ಎಸ್ನಾಗ ಏನು ಬರಲ್ಲ ಅದೇ, ಆಮೇಲೆ ಟಾಪ್ ಎಂಡ್ನಾಗ ಏನು ಬರುತ್ತೋ ಅದು ಅಷ್ಟು ಇದೆ ಸರ್. ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀನಿ. ಎಲ್ಲ ರಿಮೋಟ್ ಕಂಟ್ರೋಲ್ ಇದೆ, ಗ್ಲಾಸು ಆಟೋಮೆಟಿಕ್ ಇರ್ತವೆ, ನಾಲ್ಕು ಗ್ಲಾಸು.
ಓಕೆ, ಇವಾಗ ಟೂರ್ಸು ಮಾರುತಿ ಸುಜುಕಿ ಸ್ವಿಫ್ಟಲ್ಲಿ ಈ ಥರ ಏನೂ ಫೀಚರ್ಸ್ ಬರಲ್ಲ, ತಾವು ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ರೆ ಆಫ್ಟರ್ ಮಾರ್ಕೆಟಿಂಗು.
ಹೌದು ಸರ್, ಹೌದು ಸರ್, ಹೌದು.
ಓಕೆ, ನಾಲ್ಕು ಡೋರ್ ಕೂಡ ಪವರ್ ವಿಂಡೋ ಮಾಡಿಸಿದ್ದೀರಾ ಮತ್ತು ಮ್ಯೂಸಿಕ್ ಸಿಸ್ಟಮ್ ಕೂಡ ಹಾಕ್ಸಿದ್ದೀರಾ, ಸೀಟ್ ಕುಷನ್ ಅಂತೆಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ, ಹೌದಾ?
ಹೌದು ಸರ್, ಎಲ್ಲ ಇಟ್ಕೊಂಡಿದ್ದೀವಿ. ಆಮೇಲೆ ನಿನ್ನೆ ರೀಸೆಂಟಾಗಿ ಇನ್ನೂ ಒಂದು ಫಿಫ್ಟೀನ್ ಡೇಸ್ ಆಗಿಲ್ಲ, ಬ್ಯಾಟ್ರಿ ಎಕ್ಸ್ ಹೊಸ ಬ್ಯಾಟ್ರಿ ಎಕ್ಸೈಡ್.
ಓಕೆ, ಬ್ಯಾಟ್ರಿ ಕೂಡ ಹೊಸದು ಹಾಕ್ಸಿದ್ದೀರಾ?
ಕೂಡ ಹೊಸದು ಹಾಕ್ಸಿದ್ದೀವಿ.
ಓಕೆ, ಗಾಡಿ ತೊಗೊಳೋರಿಗೆ ಏನೂ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಅವ್ರು ಓಡಿಸ್ಕೋಬೋದು.
ಹೌದು ಸರ್, ಏನೇನು ಒಂದು ಪೈಸದ ಕೆಲಸ ಇಲ್ಲ ಸರ್. ಇನ್ನೂ ನಾ ಐದು ಸಾವಿರ ಕಿಲೋಮೀಟ್ರ್ ಓಡಿದ ಮೇಲೆ ಸರ್ವಿಸ್ ಮಾಡ್ಕೋಬೇಕು ಅವರು.
ಹ್ಞೂ ಹ್ಞೂ
ಅದ್ರೊಳಗಂತೂ ಏನಿಲ್ಲ.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಫೋರ್ ಏಯ್ಟಿ ಮಾಡ್ತಾ ಇದ್ದೀನಿ ಸರ್.
ನಾಲ್ಕು ಲಕ್ಷದ ಎಂಬತ್ತು ಸಾವಿರನಾ?
ಹೌದು.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹತ್ತೊಂಬತ್ತು ಮಾಡಲು, ತಾವು ಸಿಂಗಲ್ ಓನರ್ ಗಾಡಿ ತೊಗೊಳ್ಳೋ ಸೆಕೆಂಡ್ ಓನರ್ ಆಗ್ತಾರೆ. ಎಲ್ಲ ಶೋರೂಮ್ ಮೇಂಟೆನೆನ್ಸೇ ಇಟ್ಟಿದ್ರೆ, ಪ್ರತಿಯೊಂದು ಕೂಡ ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ರೆ ಅಂತ ಹೇಳ್ತಾ ಇದ್ದೀರಾ?
ಹೌದು ಸರ್.
ಓಕೆ, ನಾಲ್ಕು ಎಂಬತ್ತರಲ್ಲಿ ಸರ್, ಇದರಲ್ಲಿ ನೆಗೆಶ್ವಲ್ ಏನು ಮಾಡ್ಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರ್, ನಿಮ್ಮ ಚಾನಲಿಂದ ಬಂದರೆ ಏನಾದ್ರು ಒಂದು ಐದು ಹತ್ತು ಸಾವಿರ ನೆಗೋಷಿಯಬಲ್ ಮಾಡೋಣ ಸರ್.
ಓಕೆ, ಅಂದರೆ ನಾಲ್ಕು ಎಪ್ಪತ್ತು ಕೊಡ್ತೀರಾ?
ಹ್ಞೂ ಸರ್, ನಾಲ್ಕು.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ ಸರ್? ಇದರಲ್ಲೂ ಕೂಡ ಹೆಚ್ಚು ಕಡಿಮೆ ಕೂಡ ಪ್ರಯತ್ನ ಮಾಡ್ತೀರಾ ಅಲ್ಲಿ ಹತ್ತಿರ ಬಂದರೆ?
ಇಲ್ಲ ಸರ್, ಈಗೆಲ್ಲ ಡೀಸೆಲ್ ಗಾಡಿ ಸಿಗಲ್ಲಲ್ಲ.
ಹ್ಞೂ.
ಹಂಗಾಗಿ ಅನಿವಾರ್ಯವಾಗಿ ನಮ್ಗೆ ಏನೋ ಮಾರಬೇಕು ಅನ್ನಿಸ್ತು, ಅದಕ್ಕೆ ಮಾಡ್ತಾ.
ಓಕೆ ಸರ್, ನಾ ಹೇಳೋದು ಬಯಸೋದು ಸರ್ ನಿಮಗೆ.
ಹೇಳಿ ಸರ್.
ನೋಡಿ ಸರ್, ನಮ್ಮ ಕಡೆಯಿಂದ ಬಂದವ್ರಿಗೆ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಫೈನಲ್ ಮಾಡಬೇಡಿ.
ಹ್ಞೂ.
ಯಾಕಂತಂದ್ರೆ ಹತ್ತಿರ ಬಂದರೆ ಇನ್ನೂ ಸ್ವಲ್ಪ ಸರಿಸೈಡ್ ಆದರೂ ಇನ್ನೊಂದು ನಾಲ್ಕೈದು ಸಾವಿರ ಆದರೂ ಕಡಿಮೆ ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ ಸರ್.
ಹ್ಞೂ, ಮಾಡೋಣ ಸರ್, ಮಾಡ್ಕೊಡೋಣ ಮಾಡ್ಕೊಡೋಣ.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ ಸರ್?
ಲೊಕೇಶನ್ ಇಲ್ಲಿ ದಾವಣಗೆರೆ ಸರ್.
ದಾವಣಗೆರೆ ಟೌನ್ ಸರ್, ಅಕ್ಕಪಕ್ಕ ಹಳ್ಳಿ ಐತ್ರಿ?
ಇಲ್ಲ, ದಾವಣಗೆರೆ ಟೌನ್ ಸರ್, ಶಕ್ತಿನಗರ ಅಂತಂದೇಳಿ.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ ಸರ್?
ಹಾಂ, ಇದೆ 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 sir.
Okay sir, update ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir. Thank you.
Okay sir, okay sir.